ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ Public Kalarava ವಾಹಿನಿಗೆ ಸ್ವಾಗತ ಸುಸ್ವಾಗತ.
ನನ್ನ ಜೊತೆ ಯಾರು ನನ್ನ ಜೊತೆ ಮಿತ್ರರು ಇದ್ರು ಅವರೆಲ್ಲ ನನ್ನ ಶತ್ರು ಆಗ್ತಿದ್ದಾರೆ. ಯಾರನ್ನ ನಂಬಿದೀನಿ ಅವರೆಲ್ಲ ನನ್ನಿಂದ ದೂರ ಆಗ್ತಿದ್ದಾರೆ. ಇವತ್ತು ನನ್ನ ಜೊತೆ ಇರೋದೇ ನಮ್ಮ ರಾಯರು. ಸತ್ಯವಾಗ್ಲೂ ಹೇಳ್ತೇನೆ, ಯಾರು ದೇವ್ರಿಲ್ಲ ಅಂತ ಹೇಳ್ತೀರಾ, ಬನ್ನಿ ಮಂತ್ರಾಲಯಕ್ಕೆ, ಅವತ್ತು ನೋಡ್ತೀರಾ ನೀವು ರಾಯರನ್ನ. ನಾನೇ ಸಾಕ್ಷಿ.
ನಂಬಿ ಕೆಟ್ಟವರಿಲ್ಲವೋ ಈ ಗುರುಗಳ ನಂಬದೆ ಕೆಡುವರುಂಟೋ.
ಅಷ್ಟಕ್ಕೂ ಸ್ನೇಹಿತರೆ, ಈ ಪುಣ್ಯವಾದಂತಹ ಕ್ಷೇತ್ರ ಇರುವುದಾದರೂ ಎಲ್ಲಿ ಎಂದರೆ ನಮ್ಮ ಸಿಲಿಕಾನ್ ಸಿಟಿ ಬೆಂಗಳೂರಿನಿಂದ ಕೇವಲ ಇಪ್ಪತ್ತೊಂದು ಕಿಲೋಮೀಟರ್ ದೂರದಲ್ಲಿರುವಂತಹ ಹೊನಗನಹಟ್ಟಿಯಲ್ಲಿರುವಂತಹ ಶ್ರೀ ಹೊನ್ನಾವರ ಮಂತ್ರಾಲಯ ಕ್ಷೇತ್ರ.
ಶ್ರೀರಾಘವೇಂದ್ರಾರ್ಯ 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 ಪಾಹಿ ಪ್ರಭೋ. ಶ್ರೀರಾಘವೇಂದ್ರಾರ್ಯ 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 ಪಾಹಿ ಪ್ರಭೋ.
ಹರೀಶ್ ಅಂತ.
ಎಲ್ಲಿಂದ ಬರ್ತಿದ್ದೀವಿ ಸರ್?
ಸುಂಕದಕಟ್ಟೆಯಿಂದ ಬರ್ತೀವಿ.
ರಾಯರ ಬಗ್ಗೆ ಹೇಳಬೇಕು ಅಂದರೆ ನಿಮ್ಮ ನಿಮ್ಮ ಕಡೆಯಿಂದ ಎರಡು ಮಾತಲ್ಲಿ.
ನಮ್ಮ ಕಡೆಯಿಂದ ಎರಡು ಮಾತು ಹೇಳಬೇಕು, ನಮ್ಗೆ ಇಲ್ಲಿ ಗೊತ್ತಿರಲಿಲ್ಲ. ನಮ್ಮ ಸ್ನೇಹಿತರು ಒಬ್ರು ಹೇಳಿದ್ರು, ಹಿಂಗೆ ರಾಯರು ಮಠಕ್ಕೆ ಹೋಗಿ. ನಾನು ಮನೇಲಿ ಒಂದು ಸ್ವಲ್ಪ ಕಿರಿಕಿರಿ, ಅಶಾಂತಿ, ಸ್ವಲ್ಪ ದುಡ್ಡು ಕಾಸಿನ ತೊಂದರೆ ಎಲ್ಲ ಇತ್ತು ನಮಗೆ. ಹಾಗಾಗಿ ಅಲ್ಲಿ ರಾಯರ ಮಠಕ್ಕೆ ಹೋಗಿ ಕಾಯಿ ಕಟ್ಟಿ, ಕಾಯಿ ಕಟ್ಟಿದ್ಮೇಲೆ ಒಳ್ಳೇದಾಗುತ್ತೆ ಅಂತ ಹೇಳಿದರು. ಹೇಳಿದ ಮೇಲೆ ನಾವೇನು ಮಾಡೋದು ಅಂತಂದರೆ ಬಂದು ಅದು ಯಾವ ಹೇಳಿದ ಪ್ರಕಾರ ನಾವು ಕಾಯಿ ಕಟ್ತು. ಕಾಯಿ ಕಟ್ಟಿದ ಮೂರನೇ ವಾರ ಪೂಜೆ ಮಾಡ್ತಾಯಿದ್ದೀವಿ. ಒಳ್ಳೇದಾಗ್ತಾ ಇದೆ, ಪರವಾಗಿಲ್ಲ. ಒಂದು ಸ್ವಲ್ಪ ಸಮಾಧಾನ ಸಮಾಧಾನ ಇದೆ. ಒಂದು ಸ್ವಲ್ಪ ಮನೇಲಿ ಒಂದು ಸ್ವಲ್ಪ ಶಾಂತಿ ಇದೆ, ಸ್ವಲ್ಪ ದುಡ್ಡು ಕಾಸಲ್ಲಿ ಒಂದು ಸ್ವಲ್ಪ ಪರವಾಗಿಲ್ಲ. ಎಲ್ಲ ರೀತಿಯಲ್ಲೂ ಒಂದು ಒಳ್ಳೇದಾಗ್ತಾ ಇದೆ.
ನಮ್ಮ ಹೆಸರು ಲಕ್ಷ್ಮೀದೇವಿ ಅಂತ.
ಎಲ್ಲಿಂದ ಬರ್ತಿರೋದು?
ನಾವು ಕೆಂಪೇಗೌಡ ನಗರ.
ಇದೆಷ್ಟನೇ ವಾರ ಕಾಯಿ ಕಟ್ತಿರೋದು?
ನಾವು ಹದಿನೆಂಟು ವಾರ ಹೇಳಿದ್ರು, ಒಂದು ಇನ್ನೂ ನಾಲ್ಕು ವಾರ ಇದೆ. ನಾಲ್ಕು ವಾರ ಬಾಕಿ.
ಹದಿನಾಲ್ಕು ವಾರ ಕಟ್ಟಿದ್ದೀರಾ?
ಹದಿನಾರು ವಾರ ಕಟ್ಟವ್ರೆ, ಇನ್ನೂ ಒಂದು ನಾಲ್ಕು ವಾರ ಇದೆ.
ಹೌದಾ?
ನಾಲ್ಕು.
ಏನ್ ಕಷ್ಟ ಇತ್ತು ಮೇಡಮ್?
ನಮಗೆ ಪಾಪು ಬಾ ನಮ್ಮ ಸೊಸೆಗೆ ಮಕ್ಕಳಾಗಿರಲಿಲ್ಲ, ಒಂದು ವರ್ಷ ಆಗಿತ್ತು. ಅದಕ್ಕೆ ಇಲ್ಲಿ ಬಂದು ಕೇಳಿದ್ದಕ್ಕೆ ಒಂದು ನಾಲ್ಕು ವಾರದಲ್ಲಿ ಆಗುತ್ತೆ, ಆಮೇಲೆ ಬರಂಗೆ ಇಷ್ಟ ಇದ್ದರೆ ಬರ್ರಿ, ಆಮೇಲೆ ಪಾಪು ಆದಮೇಲೆ ಬಂದ್ರಿ ಬರ್ರಿ ಅಂತ ಹೇಳಿದ್ರು. ಇವಾಗ ನಮ್ಮ ಪಾಪು ಆಗಿದೆ, ಐದು ತಿಂಗಳು ಪಾಪು. ನೆಕ್ಸ್ಟು ಮನೆಗೆ ಒಂಬತ್ತು ತಿಂಗ್ಳಿಗೆ ಬಂದಾಗ ನಾವು ಕರ್ಕೊಂಡು ಹೋಗ್ತೀವಿ.
ಅವ್ರು ಹೇಳ್ದಂಗೆ ನಾಲ್ಕು ವಾರದಲ್ಲೇ ಪ್ರೆಗ್ನೆಂಟ್ ಆದ್ರ?
ಹಾಂ, ನಾಲ್ಕು ವಾರ ಐದು ನಾಲ್ಕು ವಾರ ಐದು ವಾರ ಅಷ್ಟೇ ಅಷ್ಟಾಯಿತು.
ಹ್ಮ್
ಹೇಳಿದ್ರು ಮೊದಲೇ ಆಗುತ್ತೆ ಅಂತ, ಆಯಿತು.
ಎಷ್ಟು ವರ್ಷದಿಂದ ಮಕ್ಳಿರಲಿಲ್ಲ?
ಒಂದೇ ವರ್ಷ.
ವರ್ಷ. ಓಕೆ ಮತ್ತೆ
ಮೇಡಮ್, ಇಲ್ಲಿಗೆ ಇಲ್ಲಿಗೆ ನನಗೆ ಬರೋದು ಒಂದು ಮಿರಕಲ್ಲ ಮೇಡಮ್ ನನಗೆ ಇಲ್ಲಿಗೆ. ಬಟ್ ನನಗೆ ನಾನು ಯಾವಾಗೋ ನೋಡಿದ್ದೆ, ಈ ಐದು ವರ್ಷದಿಂದ ನಾನು ನೋಡಿದ್ದಿದ್ದು, ಯೂಟ್ಯೂಬ್ ನೋಡಿದ್ದೆ ನಾನು. ಇಲ್ಲಿ ಬರಬೇಕಂತ ತುಂಬ ಕಷ್ಟಪಟ್ಟಿದ್ದೆ ಮೇಡಮ್, ಆಗಿಲ್ಲ. ಯಾಕಂದರೆ ರಾಯರು ಯಾವಾಗ ಕರಿಬೇಕು, ಕರೆದಾಗಲೇ ಬರ್ಬೇಕು, ನಾವು ಸುಮ್ಮನೆ ಬರೋಕ್ಕಾಗಲ್ಲ. ಆ ಆಕಸ್ಮಿಕವಾಗಿ ನಾನು ಮಂತ್ರಾಲಯಕ್ಕೆ ಹೋಗಿ ಅವತ್ತು ಮನೆಗೆ ಬಂದು ಮನೆಗೆ ಬಂದಾದ್ಮೇಲೆ ಮಾರನೇ ದಿನ ಇಲ್ಲಿಗೆ ಬಂದಿದ್ದೀವಿ ಮೇಡಮ್. ಅದು ನನ್ನ ಪುಣ್ಯ ಅನ್ಕೊತೀನಿ ಮೇಡಮ್. ಇಲ್ಲಿಗೆ ಬಂದಮೇಲೆ ಕಾಯಿ ಕಟ್ಟಿ ನಾನು ಅವತ್ತೇ ಫಸ್ಟ್ನೇ ವಾರನೇ ಕಾಯಿ ಕಟ್ಟಾದ್ಮೇಲೆ ನನ್ನ ಬಿಸ್ನೆಸ್ಸಲ್ಲಿ ತುಂಬ ಡೌನ್ ಆಗಿರೋ ಬಿಸ್ನೆಸ್ನ ಸ್ವಲ್ಪ ಎತ್ತು ಕೊಟ್ಟಿದ್ದಾರೆ ಮೇಡಮ್ ರಾಯರು ನನಗೆ. ನನ್ನ ಬಿಸ್ನೆಸ್ ಬಂದು ಮೇಡಮ್ ಮದುವೆಗಳಿಗೆ ಡೆಕೋರೇಷನ್ ಮಾಡೋದು, ಫ್ಲವರ್ ಬಿಸ್ನೆಸ್ ನಮ್ಮದು.
ಹ್ಞೂ, ಪರವಾಗಿಲ್ಲ, ಬಿಸ್ನೆಸ್ ಎಲ್ಲ ಚೆನ್ನಾಗಿ.
ಬಿಸ್ನೆಸ್ ಪರವಾಗಿಲ್ಲ ಮೇಡಮ್, ತುಂಬ ಪರವಾಗಿಲ್ಲ ಮೇಡಮ್. ತುಂಬ ಮೊದಲಿಗೂ ಇವಾಗೂ ಇಲ್ಲಿ ಬಂದಮೇಲೆ ನಡೀತಾ ಇದೆ, ನಿಂತಿಲ್ಲ ಮೇಡಮ್, ನಡೀತಾನೇ ಇದೆ.
ಹ್ಞೂ.
ಶ್ರೀ ರಾಘವೇಂದ್ರ ಹಾಕಿ ಮತ್ತೆ ಎರಡು ಕಾಳು ತೊಳ್ಳಿ. ಇಲ್ಲಿ ಯಜ್ಞ ಕೊಂಡದಲ್ಲಿ ಪ್ರತ್ಯಕ್ಷ ಆಗಿರೋದು ಮೂಷಿಕ ಹಯಾಕಿರೋ ಕಾಮಧೇನು. ಇದು ಗುರುಗಳ ಆಜ್ಞಾನುಸಾರ ಇಲ್ಲಿ ಸೇವೆ ಇರೋದು. ಕಾಯ ಸಂಕಲ್ಪ ಎರಡ್ ಸಾವಿರದ ಹದಿಮೂರನೇ ಇಸ್ವಿಯಲ್ಲಿ ಇದು ಪ್ರತ್ಯಕ್ಷ ಆಗಿರುವುದು. ಅವತ್ತಿಂದ ಇಲ್ಲಿ ಈ ಸೇವೆ ಇರೋದು. ಊರೂರಿಂದ ಬಂದು ಮಾಡ್ತಾರೆ. ಇಪ್ಪತ್ತೊಂದು ವಾರದಲ್ಲಿ ಮೊದಲು ಒಂಬತ್ತು ವಾರ ನವಗ್ರಹ ದೋಷ ಹೋಗುತ್ತೆ. ಹತ್ತನೇ ವಾರ ಮೃತ್ಯುಂಜಯ ದೋಷ, ಅಂದರೆ ಜಾತಕದ ಕಂಡ ದೋಷ ಪರಿಹಾರ ಆಗುತ್ತೆ. ಹನ್ನೊಂದನೇ ವಾರ ವಿಶ್ವಂಬರ ಗಣಪತಿ. ನಮ್ಮ ನಾವು ಹುಟ್ಟಿದ ನಮ್ಮ ಜೊತೆ ಬಂದಿದ್ದ ಜಾತಕನೇ ಹೊರತು ದೋಷಗಳಲ್ಲ. ಜಾತಕ ನಮ್ಮ ಕೊನೆತನ ಇರ್ತದೆ. ಸೊ ಮೊದಲು ಇಲ್ಲಿ ಪದ್ಧತಿ ಜಾತಕ ದೋಷ ಆದ ಮೇಲೆ ನಿಮ್ಮಂಥ ದೋಷ ಆಗೋದಾಗಲಿ ಬೇರೆ ಬರುತ್ತೆ. ಇದು ತುಂಬ ಆಟ ಆಡಿಸುತ್ತೆ. ಇದು ಯಜ್ಞ ಕೊಂಡದೆ ಪ್ರತ್ಯಕ್ಷ ಆಗಿರೋದ್ರಿಂದ ನಿಮ್ಮ ದೋಷಗಳು ಹೋಗೋದಕ್ಕೆ ಸಮಯ ಬೇಕಾಗುತ್ತೆ. ನೀವು ವಾರ ವಾರ ಬಂದು ಇದೇ ಕಾಯಿಟ್ಟು ದೀಪ ಹಚ್ಚೋ ಉದ್ದೇಶನೇ ಯಜ್ಞ ಮಾಡೋ ಶಕ್ತಿ ನಿಮ್ಮಲ್ಲಿ ಬರೋದು. ಆವಾಗ ಆ ದೋಷ ಪರಿಹಾರ ಆಗುತ್ತೆ. ಇದು ತುಂಬ ಆಟ ಆಡ್ಸೋದಕ್ಕೆ ನಿಮಗೆ ಟೈಮಿಂಗ್ಸ್ ಒಂಬತ್ತು ತಿಂಗಳು ಕೊಟ್ಟಿರ್ತೀವಿ, ಅಷ್ಟರಲ್ಲಿ ಮುಗಿಸ್ಬೇಕು. ಇವತ್ತು ಸಂಕಲ್ಪ, ನೆಕ್ಸ್ಟ್ ಯಾವ ವಾರ ಬರ್ತೀರಿ ಅದೇ ವಾರ ವಾರ ಬರಬೇಕು. ಆ ವಾರ ಮಿಸ್ ಆಯ್ತಾ ನೆಕ್ಸ್ಟ್ ಅದೇ ವಾರ ಬಂದು ಕಂಟಿನ್ಯೂ ಮಾಡಬೇಕು. ಒಂಬತ್ತು ತಿಂಗಳಲ್ಲಿ ಮುಗಿಸ್ಬೇಕು. ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ಗಣಾನಾಃ ತ್ವಾ ಗಣಪತಿಂ ಗುವಾಮಹೇ ಕವಿಂ ಕವೀನಾಂ ಉಪವಸ್ತ್ರಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣ ಮಹಾಗಣಪತಿ ನಮಃ. ಹಯಗ್ರೀವ ಕಾಮಧೇನುವೇ ನಮಃ. ಯಜ್ಞಪುರುಷಾಯ ನಮಃ. ಈಗ ಒಂದೊಂದು ಕಡೆ ಹಾಕೊಂಡು ಹೋಗಿ. ಓಂ ಕೇಶವಾಯ ನಮಃ, ನಾರಾಯಣಾಯ ನಮಃ, ಮಾಧವಾಯ ನಮಃ, ಗೋವಿಂದಾಯ ನಮಃ, ಕೃಷ್ಣವೇ ನಮಃ, ಮಧುಸೂದನಾಯ ನಮಃ, ಶ್ರೀಕೃಷ್ಣಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ.
ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಪ್ರಭು ಅಂದ್ಬಿಟ್ಟು. ಆ್ಯಕ್ಚುಲಿ ನಾವು ಬಸವೇಶ್ವರನಾರಾಯಣ ಬರ್ತಾ ಇರೋದು. ಸುಮಾರು ಒಂದು ಐದು ವರ್ಷದಿಂದ ನಮಗೆ ರಾಯರ ಕೃಪೆ ಸಿಕ್ತು. ಐದು ವರ್ಷದಿಂದ ನಾನು ಪೂಜೆ ಸೇವೆ ಮಾಡ್ತಾ ಇದ್ದೀನಿ. ಒಬ್ರು ಮೇಡಮ್ ಇಂದ ನನಗೆ ರಾಯರ ಕೃಪೆ ಸಿಕ್ಕಿದೆ. ಅವ್ರ ಕಡೆಯಿಂದ ನಾವು ಮಾಡ್ಕೊಂಡು ಬರ್ತಾ ಇದ್ದೀನಿ. ಸೊ ಇಲ್ಲಿ ನಾನು ಬರೋಕ್ಕೆ ಸ್ಟಾರ್ಟ್ ಆಗಿ ಒಂದು ಹನ್ನೊಂದು ತಿಂಗಳಿಂದ ನಾನು ಇಲ್ಲಿ ಬರ್ತಾ ಇದ್ದೀನಿ. ಇದಕ್ಕಿಂತ ಮುಂಚೆ ನಾನು ಮಂತ್ರಾಲಯಕ್ಕೆ ಹೋಗಿನ್ನ ಮುಂಚೆ ತುಂಬಾ ಕಷ್ಟ, ಕೆಲಸ ಇಲ್ಲ, ಬಿಸ್ನೆಸ್ ಇಲ್ಲ, ಲೈಫಲ್ಲಿ ನೆಮ್ಮದಿ ಇಲ್ಲ, ಫ್ಯಾಮಿಲಿಯಲ್ಲಿ ಸಂತೋಷ ಇರ್ತಾರಿಲ್ಲ, ಏನೂ ಇಲ್ಲ. ಮಂತ್ರಾಲಯಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದು ಅಷ್ಟೇ. ಅನ್ಕೊಂಡಿದ್ದು ಒಂದು ವಾರಕ್ಕೆ ಕೆಲಸ ಬಂತು, ಅಭಿವೃದ್ಧಿ ಆದ್ವಿ. ನನ್ನ ಮನಸ್ಸಲ್ಲಿ ಏನೇನು ಕೋರಿಕೆ ಇತ್ತು ಎಲ್ಲ ಮಾಡ್ಕೊಟ್ರು ರಾಯರು. ಸೊ ಅದೆಲ್ಲ ಆಯ್ತಾ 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 ಕೆಲವು ಜನ ನಮ್ಗೆ ಇಷ್ಟ ಆಗದೆ ಇರೋರು, ನಮ್ಮ ಫ್ಯಾಮಿಲಿ ನಾವು ಹಾಳಾಗ್ಬೇಕು ಆ ಥರ ಎಲ್ಲ ಆಗಿ ಚೆನ್ನಾಗಿದ್ದಿದ್ದು ಲೈಫ್ನ ಇವತ್ತು ಒಂದು ಎರಡು ಸಲ ನಾನು ಸೂಸೈಡ್ ಮಾಡ್ಕೊಬೇಕು ಅನ್ನೋ ಪರಿಸ್ಥಿತಿಗೆ ಬಂದಿದ್ದೀನಿ. ಇವತ್ತು ನಮ್ಗೆ ಎಷ್ಟು ಕಷ್ಟ ಕೊಟ್ಟಿದ್ದಾರೆ ಅಂದ್ರೆ ಅವರೆಲ್ಲ, ಅದಕ್ಕೆಲ್ಲ ಕಾರಣವಾಗಿ ನಮ್ಗೆ ಶಕ್ತಿ ರೂಪದಲ್ಲಿ ಇರೋದು ನಮ್ಮ ರಾಯರು ರಾಯರು ಒಬ್ಬರೇ ಇವತ್ತು ಕೂಡ. ಇವತ್ತು ನಾನು ಮುಂದೆ ನಿಂತ್ಕೊಂಡು ಮಾತಾಡ್ದಾರ ಕಾರಣನೂ ಅವರೇ. ಸರಿ ಊಟ ಸೇರಲ್ಲ, ನೆಮ್ಮದಿ ಇಲ್ಲ, ಏನೂ ಇಲ್ಲ. ಚೆನ್ನಾಗಿದ್ದಿದ್ದು ಲೈಫ್ನ ಈ ತರ ಆಗೋಗಿದೆ ನಮ್ಗೆ. ಇದಕ್ಕೆಲ್ಲ ನಮ್ಗೆ ಧೈರ್ಯ ತುಂಬ್ತಾರದೇ ನಮ್ಮ ರಾಯರೇ.
ಇಲ್ಲಿ ನಾನು ಬಂದ ಮೇಲೆ ಏನಾಗಿರೋದು ಅಂತ ಹೇಳ್ಬೇಕಂದ್ರೆ, ಇಲ್ಲಿ ಬಂದಾಗ ಗುರುಗಳು ಮುಂಚೆನೆ ಹೇಳಿದ್ರು, ನಿಮ್ಗೆ ತುಂಬಾ ರೀತಿ ಕಷ್ಟಗಳು ಬರುತ್ತೆ, ತುಂಬಾ ಪರೀಕ್ಷೆ ಮಾಡ್ತಾನೆ ದೇವರು, ನೀವು ತಡಿಬೇಕು. ಅದೇ ರೀತಿ ಆಗ್ತಿದೆ. ನನ್ನ ಜೊತೆ ಯಾರು ನನ್ನ ಜೊತೆ ಮಿತ್ರರು ಇದ್ರು ಅವರೆಲ್ಲ ನನ್ನ ಶತ್ರು ಆಗ್ತಿದ್ದಾರೆ. ಯಾರನ್ನ ನಂಬಿದೀನಿ ಅವರೆಲ್ಲ ನನ್ನಿಂದ ದೂರ ಆಗ್ತಿದ್ದಾರೆ. ಇವತ್ತು ನನ್ನ ಜೊತೆ ಇರೋದೇ ನಮ್ ರಾಯರೇ. ಸತ್ಯವಾಗ್ಲೂ ಹೇಳ್ತೇನೆ, ಯಾರು ದೇವ್ರಿಲ್ಲ ಅಂತ ಹೇಳ್ತೀರಾ, ಬನ್ನಿ ಮಂತ್ರಾಲಯಕ್ಕೆ, ಅವತ್ ನೋಡ್ತೀರಾ ನೀವು ರಾಯರನ್ನ. ನಾನೇ ಸಾಕ್ಷಿ. ಏನಕ್ಕೆ ನಾನು ಸಾಕ್ಷಿ ಅಂತ ಹೇಳ್ತಾ ಇದೀನಿ ಅಂದ್ರೆ, ನಂದೊಂದು ಡ್ಯಾನ್ಸ್ ಸ್ಟುಡಿಯೋ ಇದೆ. ನನ್ ತುಂಬಾ ನೋವಾದಾಗೆಲ್ಲ ನಾನು ತುಂಬಾ ಪೂಜೆ ಮಾಡ್ತೀನಿ ರಾಯರನ್ನ. ಎರಡು ಸಲ ನನಗೆ ಹೂವಿನ ಮುಖಾಂತರ ನನಗೆ ಉತ್ತರ ಕೊಟ್ಟಿದ್ದಾರೆ. ನಮ್ ಜಗ್ಗೇಶ್ ಅಣ್ಣವ್ರ ವಿಡಿಯೋ ನಾನು ತುಂಬಾ ಫಾಲೋ ಮಾಡ್ತೀನಿ. ಅವ್ರು ಹೆಂಗಂಗ್ ಹೇಳ್ತಾರೋ ಅದೇ ರೀತಿ ಪೂಜೆ ಮಾಡ್ತೀನಿ. ಆ ತರ ಕೇಳಿದಾಗ ನನ್ಗೂ ಮಾಡಿದೆ. ನಿಮ್ಗೆ ಡೌಟ್ ಇದ್ರೆ ನನ್ನ ಪೇಜ್ ಅಲ್ಲಿ ಹೋಗಿ ಚೆಕ್ ಮಾಡಿ, ನಿಮ್ಗೆ ಅಲ್ಲೇ ರಾಯರು ಉತ್ತರ ಕೊಡ್ತಾರೆ. ರಾಯರ ಹತ್ರ ಕೇಳ್ಬಿಡಿ, ಇಟ್ಕೊಳ್ಳಿ ಅವ್ನ ಪಾದನ. ಹಂಡ್ರೆಡ್ ಪರ್ಸೆಂಟ್ ನೀವು ನಿಮ್ ಕನ್ಸಿಗೆ ಬರುತ್ತೆ. ನನ್ಗೂ ಬಂದಿದ್ದಾನೆ, ಎಲ್ಲ ಮಾಡಿದ್ದಾನೆ. ಇವತ್ತು ನಾನು ಒಂದ್ ಮಾಡಿದ ಒಂದ್ ಸಣ್ಣ ತಪ್ಪಿಂದ ಇವತ್ತು ನನ್ನ ಲೈಫೇ ಅಲ್ಲಲ್ಲ ಕಲ್ಲಲ್ಲ ಆಗ್ಬಿಟ್ಟಿದೆ. ಆ ತಪ್ಪನ್ನ ಸರಿ ಮಾಡ್ಕೊಬೇಕಂತ ನಾನು ಇವತ್ತು ಇಷ್ಟು ನಮ್ಮ ರಾಯರ ಹತ್ರ ಬಂದು ಬೇಡ್ಕೊಂತ ಇದೀನಿ. ಇವತ್ತು ಕೂಡ ನಾನು ಚೀಟಿಲಿ ಬರ್ದಾಕ್ತೆ, ನನ್ನ ಲೈಫ್ ಇಷ್ಟೇನಪ್ಪ, ಮುಗ್ದೋಯ್ತಾ, ನಮ್ ಜೀವನ ಇಷ್ಟಕ್ಕೆ ಮುಗ್ದೋಯ್ತಾ, ನೀನೇ ಕೊಟ್ಟಿತ್ತು ಹೂ ಪ್ರಸಾದ, ನೀನೇ ಕಿತ್ಕೊಂಡ್ಬಿಟ್ಟೆ, ನೀನೇ ಕೊಡ್ಬೇಕು, ನನ್ನ ಲೈಫ್ ನಾನು ಸರಿ ಮಾಡ್ಕೊಂತೀನಿ, ಒಳ್ಳೆ ರೀತಿಲಿ ಹೋಗ್ತೀನಿ. ತಪ್ಪು ಯಾರು ಮಾಡಲ್ಲ ಮೇಡಮ್, ಮನುಷ್ಯ ಅಂದ್ಮೇಲೆ ತಪ್ಪು ಮಾಡೇ ಮಾಡ್ತಾನೆ. ಅದಕ್ಕಂತ ಜನಗಳು ಒಂದೇ ಸಲ ಅವ್ನಿಗೆ ಆ ಶಿಕ್ಷೆ ಕೊಟ್ಬಿಟ್ರೆ ಅವ್ರಿಗೆ ಇದೇ ಇಲ್ವಾ, ಪರಿಹಾರನೇ ಇಲ್ವಾ? ಅದಕ್ಕೆ ನಾನು ರಾಯರನ್ನ ಪಾದ ಹಿಡ್ದೀನಿ. ಹಂಡ್ರೆಡ್ ಪರ್ಸೆಂಟ್ ಅವರು ನನ್ನ ನನ್ನ ಹತ್ರದಿಂದ ಏನ್ ಕಿತ್ಕೊಂಡಿದ್ನೋ ಅದನ್ನ ಹಂಡ್ರೆಡ್ ಪರ್ಸೆಂಟ್ ಅವ್ನು ಕೊಡ್ತಾನೆ. ಅದ್ ಕೊಟ್ರೆ ನನಗೆ ಬದುಕೋ ಶಕ್ತಿನೂ ಬರೋದು, ಉತ್ತರನೂ ಕೊಟ್ಬಿಟ್ರು. ಸಾಕ್ಷಿ ನಾನೇ, ದೇವ್ರ ಮೇಲೆ ಆಣೆ ಮಾಡಿ ಹೇಳ್ತೀನಿ. ಇವತ್ತೇ ನಾನು ಚೀಟಿಲಿ ಬರ್ದಾಕ್ತೆ ಅವ್ರ ಹೆಸರನ್ನ, ನನ್ ಕಣ್ಮುಂದೆನೆ ಮಾಡ್ಕೊಟ್ಟ. ಇವತ್ತು ಹೇಳ್ತಾ ಇದೀನಿ, ಯಾರಿಗ್ ಕಷ್ಟ ಇದೆ, ಯಾರಿಗ್ ದುಃಖ ಇದೆ, ಯಾರಿಗ್ ನೋವಿದೆ, ಬನ್ನಿ ಅವ್ರ ಹತ್ರ ಹೇಳ್ಕೊಳ್ಳಿ. ಹಂಡ್ರೆಡ್ ಪರ್ಸೆಂಟ್ ಸರಿ ಮಾಡ್ತಾರೆ. ತಾಳ್ಮೆ ಇರ್ಬೇಕು.